ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ವಿಜಯಪುರ ಜಿಲ್ಲೆಯ ಪೊಲೀಸರು ಸಿದ್ಧಪಡಿಸಿದ ಸುಬಾಹು ಆ್ಯಪ್ ಆ್ಯಪ್ ಅನ್ನು ಚಿಂತನ ಹಾಲ್ನಲ್ಲಿ ಉದ್ಘಾಟನೆ ಮಾಡಿದ ಗೃಹ ಸಚಿವ ಎಂಬಿ ಪಾಟೀಲ್. ನಗರದ ಎರಡು ಕಡೆ ಪೊಲೀಸ್ ಹೊರಠಾಣೆಗಳನ್ನು ಉದ್ಘಾಟನೆ. ರಾಜ್ಯದ ಗೃಹ ಮಂತ್ರಿಗಳಾದ ಎಂಬಿ ಪಾಟೀಲ್ ಅವರು ಉದ್ಘಾಟನೆ. ಗೃಹ ಸಚಿವ ಜಿಲ್ಲೆಯಂತ ಕೊಲೆ ಸುಲಿಗೆ ಮಾಡಿಸುವ ಉದ್ದೇಶದವರಿದ್ದಾರೆ. ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ. ಪಾಕಿಸ್ತಾನವನ್ನು ಜಾಗತಿಕ ಮಟ್ಟದಲ್ಲಿ ಉಗ್ರರಾಷ್ಟ್ರ ಎಂದು ಘೋಷಿಸಲು ಎಲ್ಲ ಮಿತ್ರ ರಾಷ್ಟ್ರಗಳು ಸಹಕರಿಸಬೇಕೆಂದು ಗೃಹ ಸಚಿವ ಎಂಬಿ ಪಾಟೀಲ್ ಹೇಳಿಕೆ. ಸಾಯಿಸೇವಾ ಸಂಘದ ವತಿಯಿಂದ ಹುತಾತ್ಮ ಯೋಧರಿಗೆ ಶ್ರದ್ಧಾಂಜಲಿ. ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಮೌನಾಚರಣೆ ಮಾಡುವುದರ ಮೂಲಕ ಶ್ರದ್ಧಾಂಜಲಿ. ವೀರಗೋಟದಲ್ಲಿ ನಡೆದ ಸಾಮೂಹಿಕ ಲಿಂಗಪೂಜೆ. ಲಿಂಗಪೂಜೆಗೈದ ಒಂದು ಲಕ್ಷ ತೊಂಬತ್ತಾರು ಸಾವಿರ ಭಕ್ತರು ಅರ್ಥಪೂರ್ಣ ಕಾರ್ಯಕ್ರಮ ನೆರವೇರಿಸಿದ ಅಡವಿಲಿಂಗ ಮಹಾರಾಜರು. News in details. Vijayapura ನಗರದಲ್ಲಿಂದು ಗೃಹ ಸಚಿವ ಎಂಬಿ ಪಾಟೀಲ್ ಅವರು ವಿಜಯಪುರ ಜಿಲ್ಲೆಯ ಪೊಲೀಸರು ಸಿದ್ಧಪಡಿಸಿದ ಸುಬಾಹು ಆ್ಯಪ್ ಅನ್ನು ಚಿಂತನ ಹಾಲ್ನಲ್ಲಿ ಉದ್ಘಾಟನೆ ಮಾಡಿದರು. ವಿಜಯಪುರ ನಗರದಲ್ಲಿಂದು ಗೃಹ ಸಚಿವ ಎಂಬಿ ಪಾಟೀಲ್ ಅವರು ವಿಜಯಪುರ ಜಿಲ್ಲೆಯ ಪೊಲೀಸರು ಸಿದ್ಧಪಡಿಸಿದ ಸುಬಾಹು ಆ್ಯಪ್ ಅನ್ನು ಚಿಂತನ ಹಾಲ್ನಲ್ಲಿ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಟ್ ಡ್ಯೂಟಿ ಮಾಡುವ ಪೊಲೀಸರು ಕರ್ತವ್ಯದಿಂದ ಕುಂಟು ನೆಪ ಹೇಳಿ ತಪ್ಪಿಸಿಕೊಳ್ಳುವುದನ್ನು ಈ ಸುಬಾಹು ಆ್ಯಪ್ ಸಹಕಾರಿಯಾಗಿದೆ. ಆ್ಯಪ್ ಇಂದ ಅಪರಾಧ ತಡೆಗಟ್ಟಲು ಹಾಗೂ ಕಳ್ಳರನ್ನು ಪತ್ತೆ ಹಚ್ಚಲು ತುಂಬಾ ಉಪಯುಕ್ತವಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಗೃಹ ಮಂತ್ರಿ ಎಂಬಿ ಪಾಟೀಲ್ ಹಾಗೂ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕ್ಕಂ ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮಕ್ಕೆ ನಗರದ ಗಣ್ಯ ಕಾರ್ಪೊರೇಟರ್ಸ್ ಸಹ ನಮ್ಮ ಕೋರಿಕೆ ಮೇರೆಗೆ ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ನಾನು.
ಆಟೋಮೆಟಿಕಲಿ ಅದು ಇದು ಟ್ಯಾಗ್ ಆಗಿಬಿಡುತ್ತೆ. ಮೀನ್ಸ್ ಅವರು ಸರ್ವ್ ಮಾಡಿದ್ದಾರೆ ಅಂತ. ಟ್ವೆಂಟಿ ಅವರ್ ಅದು ಆಗಿಲ್ಲ ಅಂದ್ರೆ ಅಲ್ಲಿ ಹೋಗಿ ಇದು ಸ್ಕ್ಯಾನ್ ಮಾಡಿದ ನಂತರ ಕೂಡ ಇದು ಆಗಿದೆ. ಅಲ್ಲಿ ಏನಾಗುತ್ತೆ ಸರ್, ರಿಯಲ್
ವಿಜಯಪುರ ಜಿಲ್ಲಾ ಪೊಲೀಸ್ ನೀಡ್ತಾರೆ. ಬೆಂಗಳೂರಿನ ರೆಸ್ಲರ್ ಸಿಸ್ಟಮ್ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕರಾದ ಶ್ರೀ ಅಮಿತ್ ಬಿಕೆ ಹಾಗೂ ರೇಣುಕಾ ಪ್ರಸಾದ್ ರವರ ಸಹಾಯದಲ್ಲಿ ಜನತೆಯ ಸುರಕ್ಷತೆಗೊಂದು.
ಏನು ಕಳ್ತನ ಆದ್ರೆ accountability, so that I can take action against ನಮ್ಮವ್ರ ಮೇಲೆ ಆಕ್ಷನ್ ತಗೊಳ್ಬೋದು. These all different different types of charts ಇದು ಎಲ್ಲ ತೋರಿಸ್ತಾರೆ ಸರ್. ಎಷ್ಟು
ಗೃಹಮಂತ್ರಿ ಎಂಬಿ ಪಾಟೀಲ್ ಅವರು ಇಂದು ನಗರದ ಎರಡು ಕಡೆ ಬಿಎಲ್ಡಿ ಆಸ್ಪತ್ರೆಯಲ್ಲಿ ಹಾಗೂ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದಲ್ಲಿ ಹೊರ ಪೊಲೀಸ್ ಠಾಣೆಗಳನ್ನು ಉದ್ಘಾಟನೆ ಮಾಡಿದರು. ಗೃಹಮಂತ್ರಿ ಎಂಬಿ ಪಾಟೀಲ್ ಅವರು ಇಂದು ನಗರದ ಎದುರುಗಡೆ ಪೊಲೀಸ್ ಹೊರಠಾಣೆಗಳನ್ನು ಉದ್ಘಾಟನೆ ಮಾಡಿದರು. ನಗರದ ಅಪರಾಧಗಳನ್ನು ತಡೆಗಟ್ಟಲು ಹಾಗೂ ಶಾಂತಿ ಸುವ್ಯವಸ್ಥೆ ಕಾಪಾಡಲು ವಿಜಯಪುರ ನಗರಕ್ಕೆ ಅವಶ್ಯಕತೆ ಇರುವ ಎರಡು ಹೊರ ಪೊಲೀಸ್ ಠಾಣೆಗಳನ್ನು ಇಂದು ಬಿಎಲ್ಡಿ ಆಸ್ಪತ್ರೆಯಲ್ಲಿ ಹಾಗೂ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದಲ್ಲಿ ಹೊರ ಪೊಲೀಸ್ ಠಾಣೆಗಳನ್ನು ರಾಜ್ಯದ ಗೃಹಮಂತ್ರಿಗಳಾದ ಎಂಬಿ ಪಾಟೀಲ್ ಅವರು ಉದ್ಘಾಟನೆ ಮಾಡಿ ಪೊಲೀಸರಿಗೆ ಅಪರಾಧಗಳನ್ನು ತಡೆಗಟ್ಟುವ ಬಗ್ಗೆ ಕಿವಿಮಾತು ಹೇಳಿದರು.
ನಿನ್ನೆ ಅವ್ರು
ಸಿ ಟಿ ರವಿ ಅವ್ರದ್ದು ಅಪಘಾತ ಆಗಿದೆ. ಅವರು drunk and drunk and drive ಮಾಡಿದ್ರು ಅನ್ನೋಂಥದ್ದು ಆರೋಪ ಕೂಡ ಕೇಳಿ ಬಂದಿದೆ ಸರ್.
ನೋಡಿ, ನನಗೆ ಅದು ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ, ಒಬ್ಬ ವ್ಯಕ್ತಿ ಮೃತ ಹೊಂದಿದ್ದಾನೆ ಅಂತೇಳಿ. ಅವರು ಇಬ್ರು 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 ಅದಕ್ಕೆ ಅದು ಏನು ಸತ್ಯಾಸತ್ಯತೆ ಇದೆ, ಡೀಟೇಲ್ಸ್ ತಗೊಂಡ್ಮೇಲೆ ನಾನು ಹೇಳ್ಬೇಕಾಗ್ತದೆ.
ಡೀಟೇಲ್ಸ್
ಸರ್ ಆಮೇಲೆ
ಯಾಕಂದ್ರೆ ಅವರು ಡ್ರೈವ್ ಮಾಡ್ತಾ ಇದ್ರ, ಬೇರೆ ಯಾರು ಡ್ರೈವ್ ಮಾಡ್ತಾ ಇದ್ರ, ಡ್ರಂಕ್ ಡ್ರೈವಿಂಗ್ ಇತ್ತ, ಇದೆಲ್ಲನೂ ಕೂಡ ಸಬ್ಜೆಕ್ಟ್ ಟು ಇನ್ವೆಸ್ಟಿಗೇಷನ್ ಗೊತ್ತಾಗೋದು. ಪೂರ್ಣ ಮಾಹಿತಿ ನನ್ನ ಹತ್ರ ಇಲ್ಲ. ಮಾಹಿತಿ ಬಂದ್ಮೇಲೆ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡ್ತೀನಿ.
ಸರ್, ಮೂಡಿಗೆರೆ ಎಂ ಪಿ ಇದು ಎಂ ಪಿ ಕುಮಾರಸ್ವಾಮಿ ಅವರು ಬಿಜೆಪಿ ಮೇಲೆ ಅವರು ಅರಣ್ಯಾಧಿಕಾರಿಗಳೇ ನಮ್ಮ ಏನೋ ಅರೆಸ್ಟ್ ಮಾಡಿದ್ರು ನಿನ್ನೆ ಕಾಡುಗಳಿಗೆ. ಬಿಡದಿದ್ರೆ ನಿಮ್ಮ ಆಫೀಸ್ ಕ್ಲೋಸ್ ಮಾಡಿಸ್ತೀನಿ ಅಂತ ಧಮಕಿ ಹಾಕಿದ್ದಾರೆ. ಅದು ಇದಾಗಿದೆ.
ಯಾರು ಇದನ್ನ ಇಂಥವ್ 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 ನಾನು ಹೇಳ್ತೀನಿ, ಗೃಹ ಸಚಿವನಾಗಿ ಗೃಹ ಸಚಿವನಾಗಿ ನಾನು ಹೇಳ್ತೀನಿ, ಇವತ್ತು ಯಾರೇ ಏನೋ ಇದು ಮಾಡಿದ್ರು ಕೂಡ ನಾನು ಹೇಳಿದ್ದೀನಿ, ನಮ್ಮ ಇಲಾಖೆಯಲ್ಲಿ ಈ ಕಳ್ಳರು, ದುಷ್ಕರ್ಮಿಗಳು, ಆತಂಕವಾದಿಗಳು, ಇವರು ಇವರೆಲ್ಲರನ್ನೂ ಒಂದು ಬ್ರಾಕೆಟ್ ಹಿಡ್ಕೋತೀವಿ ನಾವು.
M P Kumaraswamy B J P M L A
ಈ ಯಾವುದೇ ಧರ್ಮ ಜಾತಿಗೂ ನಡೆಯಂಗಿಲ್ಲ. ಅವ್ರ ಕ್ಲಾಸಿಫಿಕೇಶನ್ ಅವ್ರದೇ ಒಂದು ಧರ್ಮ ಬೇರೆ, ಅವ್ರದೇ ಒಂದು ಜಾತಿ ಬೇರೆ. ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಕೋತೀವಿ. ಯಾವ ಸಚಿವರು ಯಾರು ಕೂಡ ಇವತ್ತೊಂದು ದಿವಸ ಏನೇ ಇಂಥ ಯಾವ್ದು ಹಸ್ತಕ್ಷೇಪ ಮಾಡಿದ್ರೆ ಆ ಹಸ್ತಕ್ಷೇಪಕ್ಕೆ ಒಳಗಾಗಬೇಡ ಅಂತ ಹೇಳಿದ್ದೀನಿ. ಮೊನ್ನೆ ನನ್ಗೆ ಡಿ ಜಿ ಅವರು ನಾನೇ ಡೈರೆಕ್ಷನ್ ಕೊಟ್ಟಿದ್ದೀನಿ. ಇವತ್ತು ಇಡೀ ರಾಜ್ಯದಲ್ಲಿ ಪಾಕಿಸ್ತಾನ ಬೆಂಬಲಿಸಿ ಸ್ಟೇಟ್ಮೆಂಟ್ ಕೊಡುವಂತದ್ದು, ಫೇಸ್ಬುಕ್ ನ ಹಾಕುವಂತದ್ದನ್ನ ಅವ್ರ ಮೇಲೆ ಆಕ್ಷನ್ ತಗೋಬೇಕಂತ ನಾನೇ ಮತ್ತು ಡಿ ಜಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. It is my direction to the D G.
sir ಆಮೇಲೆ.
ಸುಬಾಹು ತಂತ್ರಾಂಶಕ್ಕೆ ಚಾಲನೆ ನೀಡಿದ ಬಳಿಕ ಮಾತನಾಡಿದ ಬಸನಗೌಡ ಪಾಟೀಲ್ ಯತ್ನಾಳ್, ಎಂಬಿ ಪಾಟೀಲ್ ಗೃಹ ಸಚಿವರಾದ ಬಳಿಕ ಮೊದಲ ಬಾರಿಗೆ ಸುಬಾಹು ತಂತ್ರಾಂಶಕ್ಕೆ ಚಾಲನೆ ನೀಡಿದ್ದಾರೆ. ವಿಜಯಪುರ ನಗರದಲ್ಲಿ ಕಳ್ಳತನ, ಕೊಲೆ, ಸುಲಿಗೆ ಹೆಚ್ಚಾಗಿದೆ ಎಂದು ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. ಸುಬಾಹು ತಂತ್ರಾಂಶಕ್ಕೆ ಚಾಲನೆ ನೀಡಿದ ಬಳಿಕ ಮಾತನಾಡಿದ ಬಸನಗೌಡ ಪಾಟೀಲ್ ಯತ್ನಾಳ್, ಗೃಹ ಸಚಿವರ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆ ನಡೆಸುವವರು ಕೂಡ ಕೆಲವರು ಉದ್ದೇಶವಾಗಿರಬಹುದು. ಈ ಹಿನ್ನೆಲೆಯಲ್ಲಿ ನಗರದ ಕೆಲವೆಡೆ ಸಿಸಿ ಕ್ಯಾಮೆರಾ ಅಳವಡಿಸಬೇಕಾಗಿದೆ. ಮಹಾನಗರ ಪಾಲಿಕೆ ಹಣದಲ್ಲಿ ಕೂಡ ಒಂದಿಷ್ಟು ಕೆಲಸವನ್ನು ಮಾಡಲು ನಾವು ಸಿದ್ದರಿದ್ದೇವೆ ಎಂದರು. ಭೂಮಾಫಿಯಾ, ಆಯಿಲ್ ಮಾಫಿಯಾ ಇಂದು ಜಿಲ್ಲೆಯಲ್ಲಿ ಹೆಚ್ಚಾಗಿದೆ. ಇಂಟೆಲಿಜೆನ್ಸಿಯವರು ಈ ಕುರಿತು ಗಂಭೀರ ಕ್ರಮ ತೆಗೆದುಕೊಳ್ಳಬೇಕೆಂದು ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು.
ಕೆಲಸ ಆಗ್ತಾ ಇದೆ. ಅಲ್ಲಲ್ಲಿ ಸ್ವಲ್ಪ ಈ ಭೂ ಮಾಫಿಯಾಗಳು, ಅಲ್ಲಲ್ಲಿ ಸ್ವಲ್ಪ ಈ ಅಂಗಡಿಕಾರರಿಂದ ವಸೂಲು ಮಾಡುವಂತ ತಂಡಗಳಿವೆ. ಅದನ್ನ ಮೇಲೆ ಗಮನಿಟ್ಟು ಅವನ್ನ ಸರಿಯಾಗಿ ಹದ್ದುಬಸ್ತಿದ್ರೆ ಬಿಜಾಪುರ ತಾನೇ ಶಾಂತ ಇರ್ತದೆ. ಎಲ್ಲಿ ರೊಕ್ಕ ಯಾರು ಭೂ ಮಾಫಿಯಾದಾಗ ಗಳಿಸ್ತಾರೆ ಅವರು ಮಾಫಿಯಾಗಳೇ ಮುಂದೆ ಪರಿವರ್ತನೆಯಾಗಿ ಅವರು ಸನ್ಯಾಸ ತಗೊಂಡು ಅವರು ರಾಜಕಾರಣಿ ಆಗುವಂತ ಪರಿಸ್ಥಿತಿ ಬಿಜಾಪುರ ನಗರದಾಗಿದೆ. ಅದನ್ನು ಬಂದೋಬಸ್ತ್ ಇಡಬೇಕಂದ್ರೆ ಅವ್ರನ್ನ ಬರೋಬ್ಬರಿ ಹೀಗೆ ಇಟ್ಟು ಅಂದ್ರೆ ಅದು ಯಾಕಂದ್ರೆ ಕಲಬೆರಕೆ ಆಯಿಲ್ ಮಾರೋರು ಇವೆಲ್ಲ ಕೆಲವೊಂದು ನಡೀತಿರ್ತಾವೆ ಬಿಜಾಪುರನಲ್ಲಿ. ಅದನ್ನೆಲ್ಲ ಇಂಟೆಲಿಜೆನ್ಸ್ನವರು ಗಂಭೀರವಾಗಿ ತಗೊಂಡು ಅದನ್ನ ಮಾಡಿ ವಿಜಯಪುರ ಒಂದು ಶಾಂತಿಪ್ರಿಯ ನಗರ ಆಗ್ಬೇಕಂತ ತಗೊಂಡು.
ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯಲ್ಲಿ ಸಿಆರ್ಪಿಎಫ್ ಯೋಧರ ಮೇಲೆ ನಡೆದ ದಾಳಿಯನ್ನು ಗೃಹ ಸಚಿವ ಎಂಬಿ ಪಾಟೀಲ್ ಅವರು ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಯಾವುದೇ ಪಕ್ಷದ ನಾಯಕರು ಇಲ್ಲ ಸಲ್ಲದ ಹೇಳಿಕೆಗಳನ್ನು ನೀಡಬಾರದು. ಪಾಕಿಸ್ತಾನವನ್ನು ಜಾಗತಿಕ ಮಟ್ಟದಲ್ಲಿ ಉಗ್ರ ರಾಷ್ಟ್ರ ಎಂದು ಘೋಷಿಸಲು ಎಲ್ಲ ಮಿತ್ರ ರಾಷ್ಟ್ರಗಳು ಸಹಕರಿಸಬೇಕೆಂದು ಹೇಳಿದರು. ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯಲ್ಲಿ ಸಿಆರ್ಪಿಎಫ್ ಯೋಧರ ಮೇಲೆ ನಡೆದ ದಾಳಿಯನ್ನು ಗೃಹ ಸಚಿವ ಎಂಬಿ ಪಾಟೀಲ್ ಅವರು ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಯಾವುದೇ ಪಕ್ಷದ ನಾಯಕರು ಇಲ್ಲ ಸಲ್ಲದ ಹೇಳಿಕೆಗಳನ್ನು ನೀಡಬಾರದು. ಪಾಕಿಸ್ತಾನವನ್ನು ಜಾಗತಿಕ ಮಟ್ಟದಲ್ಲಿ ಉಗ್ರ ರಾಷ್ಟ್ರ ಎಂದು ಘೋಷಿಸಲು ಎಲ್ಲ ಮಿತ್ರ ರಾಷ್ಟ್ರಗಳು ಸಹಕರಿಸಬೇಕು. ಪಾಕಿಸ್ತಾನಕ್ಕೆ ಯಾವುದೇ ರೀತಿಯ ನೆರವು ನೀಡಬಾರದೆಂದು ಸಚಿವ ಎಂಬಿ ಪಾಟೀಲ್ ಹೇಳಿದರು. ಈ ಸಂದರ್ಭದಲ್ಲಿ ದೇಶದ ವಿಷಯಕ್ಕೆ ಬಂದರೆ ರಾಹುಲ್ ಗಾಂಧಿ ಆಗಲಿ, ಮೋದಿ ಆಗಲಿ ಅಥವಾ ಎಂಬಿ ಪಾಟೀಲ್ ಆಗಲಿ ಅಥವಾ ಯತ್ನಾಳ್ ಆಗಲಿ ಒಟ್ಟಾಗಿ ಇರಬೇಕು. ಇದರಲ್ಲಿ ಯಾವುದೇ ರಾಜಕೀಯ ಮಾಡಬಾರದೆಂದು ಸಚಿವ ಎಂಬಿ ಪಾಟೀಲ್ ಹೇಳಿದರು.
ಪಾಕಿಸ್ತಾನ ನೋಡಿ, ಮುಸ್ಲಿಂ ಸಮುದಾಯ ಇಸ್ಲಾಂ ಧರ್ಮಕ್ಕೆ ಅವರಿಗೆ ಇದನ್ನು ಹೋಲಿಸಬಾರ್ದು, ಅಷ್ಟು ಮಾತ್ರ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಅದರಲ್ಲಿ ಕೆಲವು ಕೆಲವೇ ಕೆಲವು ಕೆಲವೇ ಕೆಲವು ಜನ ಇವತ್ತು ದಿವಸ ಯಾವುದೇ ಒಂದು ಧರ್ಮದಲ್ಲಿ, ಅದು ಹಿಂದೂ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಅವ್ರು ಮಾಡಿದ ಕೃತ್ಯಕ್ಕೆ ಇವತ್ತೊಂದು ದಿವಸ ನಾವು ಇಡೀ ಆ ಧರ್ಮದ ಜನರನ್ನ, ಆ ಆ ಸಮುದಾಯದ ಜನರನ್ನ ನಾವು ಟಾರ್ಗೆಟ್ ಮಾಡೋಕೆ ಹೋಗೋದು ತಪ್ಪು. ಆ ಪಾಕಿಸ್ತಾನ ವಿಚಾರದಲ್ಲಿ ಬಂದಾಗ ನಾನು ಹೇಳ್ತೇನೆ ಸ್ಪಷ್ಟವಾಗಿ, ಅದನ್ನ ನಾವೆಲ್ಲರೂ ಒಗ್ಗಟ್ಟಿದ್ದೀವಿ. ಆ ಪಾಕಿಸ್ತಾನ ವಿಚಾರದಲ್ಲಿ ಪಾಕಿಸ್ತಾನ ರಾಷ್ಟ್ರವನ್ನ ನಾವು ಇವತ್ತು ರೋಗ ರಾಷ್ಟ್ರ ಅಂತಾರಲ್ಲ, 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 ಏನಂತಾರೆ ಕನ್ನಡದಾಗ?
ರೋಗ ಪೀಡಿತ,
ಅಲ್ಲ, ಆ ರಾಷ್ಟ್ರ ಅಂತೆಲ್ಲ ರೋಗ ಅಂತಂದ್ರೆ ಏನಂತ ಹೇಳಿದ್ರು, ಅದು ಭಯೋತ್ಪಾದಕ ರಾಷ್ಟ್ರ.
ಭಯೋತ್ಪಾದಕ
ಅದನ್ನ ಕಂಡಮ್ ಮಾಡುವಂತ ಯಾವುದೇ ಇದು ಇರ್ತದೆ ಎಲ್ಲಾ ಮೆಷರ್ಸ್ ಅನ್ನ ನಾವೀಗ ಆ ಇವರಿಗೆ ಇದು ಏನಿದಾರೆ ಇವು ಸೆಪರೇಟಿಸ್ಟ್ ಏನಿದೆ ಕಾಶ್ಮೀರ್ನಲ್ಲಿ, ಅವ್ರಿಗೆ ಇದನ್ನ ವಿಡ್ರಾ ಮಾಡಿದ್ದಾರೆ.
ಪ್ರತ್ಯೇಕತಾವಾದಿಗಳು
ನಾವು ಸ್ವಾಗತ ಮಾಡ್ತೀನಿ ಅದನ್ನ. ಅಷ್ಟೇ ಅಷ್ಟೇ ಅವ್ರನ್ನ ಅವ್ರನ್ನ ಇವೇನು ಆ ಒಂದು ಮಾಧ್ಯಮದವ್ರು ಬಳಸಿದ್ರು ದಲ್ಲಾಳಿಗಳು ಅಂತ ಹೇಳಿ, we should ಅವ್ರನ್ನ ನಾವು ಇವತ್ತಿನ ದಿವಸ ಬರೀ ಅಷ್ಟೇ ಮಾಡೋಣ, ಅವ್ರನ್ನ ತಂದು ಮೊದಲು ಒಳಗೆ ಹಾಕ್ಬೇಕು ಇವ್ರನ್ನ, ಅವ್ರನ್ನ ಮೊದಲು.
ಅವ್ರ ಜೊತೆ ಮಾತುಕತೆ ಮಾಡ್ಬೇಕಂದ್ರೆ ನವಜೋತ್ ಸಿಂಗ್ ಸಿದ್ದು ಅವ್ರು ಹೇಳ್ತಾ ಇದ್ದಾರೆ ನಿಮ್ಮ ಪಾರ್ಟಿ.
ನಾವು ಸಿಂಗ್ ಹೇಳಿದ್ದು ನಾನು ಒಪ್ಕೊಳಕ್ಕಾಗಲ್ಲ, ವೈಯಕ್ತಿಕ ಹೇಳಿಕೆ ಅದು. ಈ ಆತಂಕವಾದ ಏನಿದೆ, ಟೆರರಿಸಂ ಏನಿದೆ, ಇದು ವಿಶ್ವವನ್ನ ಕಾಡುತ್ತಿರುವಂತ ಒಂದು ದೊಡ್ಡ ಪಿಡುಗು. ಇದನ್ನ ನಾವು ಇಡೀ ವಿಶ್ವ ಒಕ್ಕೂರಲಿನಿಂದ ಯುನೈಟೆಡ್ ಆಗಿ ಇದನ್ನ ಹತ್ತಿಕ್ಕಬೇಕಾಗಿದೆ. ನಾನು ಮೊನ್ನೆನೂ ಕೂಡ ನಾನು ಪ್ರೆಸ್ ಕಾನ್ಫರೆನ್ಸ್ ಹೇಳಿದೆ ನಿಮಗೆ, ಈ ಪಾಕಿಸ್ತಾನ ಇವತ್ತೊಂದು ದಿವಸ ಏನು ನಮ್ಮ ದೇಶದ ಮೇಲೆ ಕಾಶ್ಮೀರನ ಬಳಸಿಕೊಂಡು ಈ ಟೆರರಿಸಂ ಆಕ್ಷನ್ಸ್ ಅನ್ನು ಮಾಡ್ತಾ ಇದ್ದಾರೆ. ಅದು ಮುಂಬೈ ಬ್ಲಾಸ್ಟ್ ಇರ್ಬೋದು, ಆ ಗಡಿಯಲ್ಲಿ ಇವತ್ತೊಂದು ದಿವಸ ಮೊನ್ನೆ ಕೆಎಸ್ಆರ್ ಪಿ ಪೊಲೀಸರ ಮೇಲೆ ಆಗಿದಂತಹ ಬಾಂಬ್ ಬ್ಲಾಸ್ಟ್ ಇರ್ಬೋದು. ಈ ಎಲ್ಲವೂ ಕೂಡ ಅಮಾನವೀಯ ಹೇಯ ಕೃತ್ಯಗಳು. ಇದನ್ನ ನಾವು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಖಂಡಿಸಬೇಕಾಗಿದ್ದಂಥದ್ದು. ಆಮೇಲೆ ನಾನು ಅದನ್ನು ಕೂಡ ಹೇಳಿದೆ, ಒಂದು ಹೆಜ್ಜೆ ಮುಂದೋಗಿ ಇಂಥ ಸಂದರ್ಭದಲ್ಲಿ ನಮ್ಮ ರಾಜಕೀಯ ಭಿನ್ನಾಭಿಪ್ರಾಯಗಳನ್ನ ನಾವು ಬದಿಗೊತ್ತಿ ನಾವು ಪ್ರಧಾನಮಂತ್ರಿಗಳಿಗೆ ಶಕ್ತಿಯನ್ನು ತುಂಬಬೇಕು, ಅವ್ರ ಜೊತೆ ನಾವು ಒಕ್ಕಟ್ಟಾಗಿ ಇವತ್ತು ಸಹ ನಿರ್ಣಯ. It is not one decision of Prime Minister, one one political party B J P. It should be a united decision of all the parties. ಸಬರ್ ಎಲ್ಲ ಸರ್ವಪಕ್ಷವಾಗಿ ನಾವು ದೇಶಕ್ಕೆ ಗಂಡ ಅಂತ ಬಂದಾಗ ನಾವು ರಾಜಕೀಯ ಮಾಡದೆ ನಾವೆಲ್ಲರೂ ಒಕ್ಕಟ್ಟಾಗಿರ್ತೀವಿ ಅಂತ ಅಂತ ಒಂದು ಸಂದೇಶವನ್ನು ಕೊಡಬೇಕು ಅಂತ ಪ್ರಧಾನಮಂತ್ರಿಗಳ ಅದನ್ನು ಬಲಪಡಿಸಬೇಕು ಅಂತ ಕೂಡ ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ. ಮತ್ತು ಪ್ರಮುಖವಾಗಿ ಈ ಪಾಕಿಸ್ತಾನನ್ನ ಐಸೋಲೇಟ್ ಮಾಡಬೇಕು ನಾವು. ಎಲ್ಲಾ ದೇಶಗಳು ಕೂಡಿಕೊಂಡು, ಜಗತ್ತಿನ ಎಲ್ಲಾ ರಾಷ್ಟ್ರಗಳು ಕೂಡಿ ಐಸೋಲೇಟ್ ಮಾಡಿದ್ರೆ ಪಾಕಿಸ್ತಾನ ತನ್ನಕ್ಕೆ ತಾನು
ಆರ್ಥಿಕವಾಗಿ
ಹಾಳಾಗಿ ಹೋಗ್ತದೆ ಅದು. ಯಾಕಂದ್ರೆ ಏನಾಗಿದೆ, ಇವತ್ತೊಂದು ದಿವಸ ಅಲ್ಲಿ ಏನೂ ಕಾನೂನು ಇಲ್ಲ. ಅವ್ರು ಪಾಕಿಸ್ತಾನ ಇವತ್ತು ದಿವಸ ಅಲ್ಲಿ ಬದುಕ್ತಾ ಇರುವಂತದ್ದೇ ಇವತ್ತು ದಿವಸ ಟೆರರಿಸಂ ಮೇಲೆ ಅವರೆಲ್ಲ. ನಾನು ಹೇಳ್ಬಾರ್ದು ಈ ವಿಚಾರಗಳು. ಅಲ್ಲಿ ಎಲ್ಲನೂ ಕೂಡ ನೋಡಿದ್ರಿ, ಲಾಸ್ಟ್ ಟೈಮ್ ಬಿನ್ ಲಾಡನ್ಗೆ ಅಲ್ಲೇ ಇದು ಕೊಟ್ಟಿದ್ರು, ಈ ಮೊಹಮ್ಮದ್ ಅಜೀರ್ಗೂ ಅಲ್ಲೇ ಕೊಟ್ಟು ಅಲ್ಲೇ ಎಂಟು ಕಿಲೋಮೀಟರ್ ನಂತರ ಇದ್ದಾರೆ ಅಂತ ಹೇಳ್ಕೊಂಡು ಸಹ ಮಾಧ್ಯಮದ ತೋರಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಬಹಳ ಖಂಡನೀಯ. ಇವತ್ತೊಂದು ದಿವಸ ಪಾಕಿಸ್ತಾನ ಇವತ್ತೊಂದು ದಿವಸ ಏನು ಮಾಡ್ತಾ ಇದೆ ಇವತ್ತು ಅದನ್ನ ಖಂಡಿಸಬೇಕಾಗ್ತದೆ. ಇದರಲ್ಲಿ ಯಾರು ರಾಜಕೀಯ ಬಳಸಬಾರ್ದು, ಪ್ರಧಾನಮಂತ್ರಿಗಳಿಗೂ ಅನ್ವಯ ಆಗ್ತದೆ. ದಿನೇಶ್ ಗುಂಡೂರಾವ್ ಅವರು ಹೇಳಿದ್ರೆ ಇವತ್ತು ಪ್ರಧಾನಮಂತ್ರಿಗಳು ಇದನ್ನ ರಾಜಕೀಯವಾಗಿ ಬಳಸಿ ಇದನ್ನ ಇದು ಮಾಡಬಾರ್ದು, ಆಗಬಾರ್ದು. ರಾಜಕೀಯವಾಗಿ ಇದನ್ನ ಯಾರು ಬಳಸ್ಕೋಬಾರ್ದು.
ಸಿ ಎಂ ಅವರು ಹೇಳ್ತಾರೆ.
ಇದು ರಾಹುಲ್ ಗಾಂಧಿ ಅವರು ಬಳಸ್ಕೋಬಾರ್ದು, ಪ್ರಧಾನಮಂತ್ರಿಗಳು ಬಳಸ್ಕೋಬಾರ್ದು, ಎಂ ಬಿ ಪಾಟೀಲ್ ಬಳಸ್ಕೋಬಾರ್ದು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಳಸ್ಕೋಬಾರ್ದು, ಯಾರು ಬಳಸ್ಕೋಬಾರ್ದು.
ಸರ್, ಆಮೇಲೆ ಇವತ್ತು.
ನಗರದ ಸಾಯಿಸೆವಾ ಸಂಘದ ವತಿಯಿಂದ ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಮೌನಾಚರಣೆ ಮಾಡುವುದರ ಮೂಲಕ ಗಾಂಧಿ ವೃತ್ತದ ಹತ್ತಿರ ಹುತಾತ್ಮ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ನಗರದ ಸಾಯಿಸೆವಾ ಸಂಘದ ವತಿಯಿಂದ ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಮೌನಾಚರಣೆ ಮಾಡುವುದರ ಮೂಲಕ ಗಾಂಧಿ ವೃತ್ತದ ಹತ್ತಿರ ಹುತಾತ್ಮ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದೇಶಕ್ಕಾಗಿ ಪ್ರಾಣ ಕೊಟ್ಟ ಯೋಧರಿಗೆ ಮೌನ ಶ್ರದ್ಧಾಂಜಲಿ ಸಲ್ಲಿಸಿ ಹುತಾತ್ಮ ಯೋಧರಿಗೆ ಗೌರವ ಸಲ್ಲಿಸಿದರು.
बोलो भारत माता की, बोलो भारत माता की, बोलो भारत माता की. वंदे वंदे वंदे, जय हिंद. केंद्रातर्फे आज आपण सर्व गुरुबंधू भगिनी जम्मू काश्मीर येथील पुलवामा या ठिकाणी जे सैनिक शहीद झाले त्यांना श्रद्धांजली अर्पण करण्यासाठी आपण इथं आलेले आहोत आणि आपण मूक पदयात्रा करत या ठिकाणी आज जमलेले आहोत. आता आपण सर्वजण त्यांना श्रद्धांजली मिळो आणि त्यांना सद्गती मिळो यासाठी राष्ट्रोद्धाराची प्रार्थना मी सांगतोय आणि आपण सर्वांनी म्हणायची आहे. हे भगवान, हमारे राष्ट्र के उद्धार के लिए जो महान दिव्य पुण्य विभूतियां एवं राष्ट्र के लिए त्याग और बलिदान किए हुए राष्ट्र पुरुष और नेता आज हर पल जूझ रहे हैं, उनके उपदेशों तथा आदेशानुसार हमारा आचरण पवित्र हो, ऐसी कृपा कीजिए. नागरिक की भूमिका में अब तक हमसे हुए पातकों तथा प्रमादों की पुनरावृत्ति कम से कम इस क्षण से न हो. विकट आर्थिक तथा अन्य सामाजिक प्रतिकूल परिस्थितियों के कारण परेशान होकर तथा क्षुद्र मनोविकारों के अधीन होकर अथवा संकुचित विचारों से वशीभूत होकर हमारे मन में आलस्य अथवा अज्ञानवश अथवा अनुकरण के कारण राष्ट्र पुरुष और नेताओं के विषय में अयोग्य विचार आए हो अथवा अयोग्य विचार हमारे मुंह से निकले हो अथवा उनके आदेशों के विपरीत कोई भी कार्य हुआ हो तो उसके लिए उन सब के प्रति मैं आपकी तथा उन सब की निस्पृह भाव से क्षमा चाहता हूं. इस तरह आपने अपने पवित्र वचन से दुनिया को जो पाठ पढ़ाया है उसके अनुसार और राष्ट्र के लिए बलिदान किए हुए वीर पुरुषों के उपकार का बदला अपकारों से न हो, ऐसी बुद्धि हे दयानिधान राष्ट्र के हर व्यक्ति को आप दीजिए। केवल इतनी ही दुआ आपके चरणों में दीन भाव से हम गुरुभक्त एवं नागरिक मांग रहे हैं। शुभम भवतु। ಪುಲ್ವಾಮಾ ಕ್ಷೇತ್ರದಲ್ಲಿ ಆದಂತ ಯೋಧರಿಗೆ ಏನು ಶ್ರದ್ಧಾಂಜಲಿ ಅರ್ಪಿಸಬೇಕಂತ ಹೇಳಿ ಅವರು ಅದನ್ನ ಸೈನಿಕರಿಗೆ ನಾವು ಶ್ರದ್ಧಾಂಜಲಿ ಅರ್ಪಿಸುವ ಸಲುವಾಗಿ ಇದು ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಅದರ ಸಲುವಾಗಿ ಮೌನಾಚರಣೆ ಮಾಡ್ಕೊಂಡು ಇದು ಕಾರ್ಯಕ್ರಮ ಕೇಂದ್ರದಿಂದ ಏರ್ಪಡಿಸಿದ ಇದನ್ನ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಮೌನ ಆಚರಣೆ ಮಾಡಿಕೊಂಡು ಪದಯಾತ್ರೆ ತೆಗೆದು ಇಲ್ಲಿ ಗಾಂಧಿ ಚೌಕರಿಗೆ ಬಂದ್ವಿ. ಇಲ್ಲಿ ಬಂದ ನಂತರ ರಾಷ್ಟ್ರೋದ್ಧಾರದ ಒಂದು ಪ್ರಾರ್ಥನೆ ನಾವು ಎಲ್ಲರೂ ಸೇರಿ ಎಲ್ಲಾ ಗುರುಬಂಧು ಭಗಿನಿಯರು, ಆಮೇಲೆ ಎಲ್ಲಾ ನಾವು ಸಮಿತಿಯ ಸೇವಕರು ಸೇರಿ ಇದನ್ನ ಒಂದು ಶ್ರದ್ಧಾ ಇದು ಶ್ರದ್ಧಾಂಜಲಿ ಅರ್ಪಿಸಿ ರಾಷ್ಟ್ರೋದ್ಧಾರದ ಪ್ರಾರ್ಥನೆ ನಾವು ಹೇಳಿದ್ವಿ. ಆ ಎಲ್ಲಾ ಜನರು ಕೂಡಿಸಿ ಅಂದ್ರು. ಅದರ ನಂತರ ನಮಗೆ ಸ್ಪಂದಿಸಿ ಒಬ್ಬ ಪೊಲೀಸ್ ಸೇವಕರು ಕೂಡ ರಾಷ್ಟ್ರ ದೇಶಭಕ್ತಿ ಒಂದು ಹಾಡನ್ನು ಹಾಡಿದರು. ಈ ರೀತಿಯಿಂದ ಇಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದರು.
ಅದಕ್ಕೆ ಅಟ್ಯಾಕ್ ಆಗಿತ್ತು ಜಮ್ಮು ಕಾಶ್ಮೀರ್ ಪುಲ್ವಾಮಾದಲ್ಲಿ ನಮ್ಮ ನಲವತ್ತು ಸೈನಿಕರು ಶಹೀದಾಗಿದ್ರು. ಆ ಸೈನಿಕರಿಗೆ ನಾವು ಶ್ರದ್ಧಾಂಜಲಿ ಕೊಡುವ ಕಾರ್ಯಕ್ರಮ ನಮ್ಮ ಸಾಯಿ ಆಧ್ಯಾತ್ಮಿಕ ಸಮಿತಿ ವಿಜಯಪುರದಿಂದ ಇವತ್ತ ಬೆಳಗ್ಗೆ ಹತ್ತು ಗಂಟೆಯಿಂದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಮೂಕ ಪಾದಯಾತ್ರೆ ಮಾಡಿಕೊಂಡು ಗಾಂಧಿ ಚೌಕನಾಗ ಬಂದು ಅವ್ರಿಗೆ ನಾವು ಶ್ರದ್ಧಾಂಜಲಿ ಅರ್ಪಿಸಿದ್ವಿ. ಅದ್ರ ಪ್ರೀತ್ಯರ್ಥ ನಾವು ಒಂದು ನಮ್ಮ ರಾಷ್ಟ್ರೋದ್ಧಾರ ಪ್ರಾರ್ಥನೆಯನ್ನು ಮಾಡಿ ಅವರಿಗೆ ಗೌರವ ಕೊಟ್ಟು ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ್ವಿ.
ಎಲ್ಲಿ ನೋಡಿದರಲ್ಲಿ ಭಕ್ತರೇ ಭಕ್ತರು, ಅಲ್ಲಲ್ಲಿ ಬೃಹತ್ ದಾಸೋಹ ಕೇಂದ್ರಗಳು, ನದಿಗಳು ಸಾಗರವನ್ನು ಸೇರುವ ರೀತಿಯಲ್ಲಿ ಹರಿದು ಬಂದ ಭಕ್ತ ಸಾಗರ. ಇವು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ವೀರಗೋಟಿ ಕ್ಷೇತ್ರದಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮ ಜರುಗಿತು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಲಚ್ಚಾನದಲ್ಲಿ ಬಂತನಾಳ ಶ್ರೀ ಸಂಗಮಬಸವ ಮಹಾಶಿವಯೋಗಿಗಳು ಕೈಗೊಂಡ ಒಂದು ಲಕ್ಷ ತೊಂಬತ್ತಾರು ಸಾವಿರ ಇಷ್ಟಲಿಂಗ ಪೂಜಾ ಸ್ಮರಣೋತ್ಸವ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ವೀರಕೋಟದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಕೃಷ್ಣಾ ನದಿ ತಟದಲ್ಲಿ ತಿಂತನಿಯ ಮೌನೇಶ್ವರ ದೇವಸ್ಥಾನದಿಂದ ಕೂಗಳತೆಯ ದೂರದಲ್ಲಿ ಆದಿಮೌನಲಿಂಗೇಶ್ವರ ದೇವಸ್ಥಾನದ ಪಕ್ಕದ ಸುಮಾರು ಆರುನೂರು ಎಕರೆ ಭೂಪ್ರದೇಶದಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಏಕಕಾಲಕ್ಕೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಭಕ್ತರು ಬೆಳಗಿನ ವೇಳೆಯಲ್ಲಿ ಮಡಿಬಟ್ಟೆ ಧರಿಸಿ ಆಸೀನರಾಗಿ ಲಿಂಗಪೂಜೆ ಸಲ್ಲಿಸುವ ಮೂಲಕ ದಾಖಲೆಯ ಇತಿಹಾಸವನ್ನೇ ಸೃಷ್ಟಿಸಿದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿಜಯಪುರ ಜಿಲ್ಲೆಯ ಪೊಲೀಸರು ಸಿದ್ಧಪಡಿಸಿದ ಸುಬಾಹು ಆ್ಯಪ್ ಆ್ಯಪ್ ಅನ್ನು ಚಿಂತನ ಹಾಲ್ನಲ್ಲಿ ಉದ್ಘಾಟನೆ ಮಾಡಿದ ಗೃಹ ಸಚಿವ ಎಂಬಿ ಪಾಟೀಲ್. ನಗರದ ಎರಡು ಕಡೆ ಪೊಲೀಸ್ ಹೊರಠಾಣೆಗಳನ್ನು ಉದ್ಘಾಟನೆ. ರಾಜ್ಯದ ಗೃಹ ಮಂತ್ರಿಗಳಾದ ಎಂಬಿ ಪಾಟೀಲ್ ಅವರು ಉದ್ಘಾಟನೆ. ಗೃಹ ಸಚಿವ ಜಿಲ್ಲೆಯಂತ ಕೊಲೆ ಸುಲಿಗೆ ಮಾಡಿಸುವ ಉದ್ದೇಶದವರಿದ್ದಾರೆ, ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ. ಪಾಕಿಸ್ತಾನವನ್ನು ಜಾಗತಿಕ ಮಟ್ಟದಲ್ಲಿ ಉಗ್ರರಾಷ್ಟ್ರ ಎಂದು ಘೋಷಿಸಲು ಎಲ್ಲ ಮಿತ್ರ ರಾಷ್ಟ್ರಗಳು ಸಹಕರಿಸಬೇಕೆಂದು ಗೃಹ ಸಚಿವ ಎಂಬಿ ಪಾಟೀಲ್ ಹೇಳಿಕೆ. ಸಾಯಿಸೆವಾ ಸಂಘದ ವತಿಯಿಂದ ಹುತಾತ್ಮ ಯೋಧರಿಗೆ ಶ್ರದ್ಧಾಂಜಲಿ. ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಮೌನಾಚರಣೆ ಮಾಡುವುದರ ಮೂಲಕ ಶ್ರದ್ಧಾಂಜಲಿ. ವೀರಗೋಟದಲ್ಲಿ ನಡೆದ ಸಾಮೂಹಿಕ ಲಿಂಗಪೂಜೆ. ಲಿಂಗಪೂಜೆಗೈದ ಒಂದು ಲಕ್ಷ ತೊಂಬತ್ತಾರು ಸಾವಿರ ಭಕ್ತರು ಅರ್ಥಪೂರ್ಣ ಕಾರ್ಯಕ್ರಮ ನೆರವೇರಿಸಿದ ಅಡವಿಲಿಂಗ ಮಹಾರಾಜರು. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.